ಕಾರ್ಯಕ್ರಮ ಇತ್ತು ಪಿಂಟೋಣ.
ಹೌದು ಹೌದು, ಢಾಲಿನ ಕಾರ್ಯಕ್ರಮ ಇತ್ತು.
ಕಲಬುರಗಿ ಲಕ್ಷ್ಮಿಗೆ ಮತ್ತು ಕಾಕಾಗ ಡಾಲ್ ಇತ್ತು. ಅವಾಗ ನಾ ಬಂದಿದ್ನಿ.
ಹೌದ್
ಹೊಳ್ಳಿ ಲಕ್ಷ್ಮೀ ತಾಯಿ ಪೌಳಿ ಒಳಗಿನ ನಮ್ಮದು ಕಸ ಉಳ್ದೈತಿ ಪಿಂಟೋಣ.
ಹೌದಾ, ಕಸ ಉಳ್ದತ್ತೆ ತಾಯಿ ಖರ್ಚಾಳ ನಮಗ.
ಇನ್ನ ಕಸ ಮುಂಬು ದಂಡಿಗೆ ಮುಟ್ಟಿಲ್ಲ ಮಗನ, ನೀನೊಬ್ಬ ಬಾತ ತಾಯಿ ಹೊಳ್ಳಿ ಕರ್ಸ್ಯಾಳ ಇವತ್ತ.
ಹೌದು, ಮುಂದೆ ಮುಟ್ಲೆ ಅನ್ಬಾರ್ದು, ಮತ್ತೆ ಕಮಲ ಕಸ ಕಚ್ಚರತ್ತಿಂದ.
ಹಂಗೇನಿಲ್ಲ, ಈ ತಾಯಿ ಪೌಳಿ ಒಳಗ ಕಬ್ಬನ ಕಸ ತೆಗೆದ್ರು ಏನ ಕಮ್ಮಿನೇ ಮಗನ.
ಹೌದಾ ಹೌದು ಹೌದು
ಯಾಕಂತ ಕೇಳ, ತಾಯಿ ಹಂತಕ್ ಅಂತ ಶಕ್ತಿ ಐತಿ.
ಹೌದಾಯ್ತ್ರಿಪ್ಪ.
ಅದಕ್ಕೆ ಇರ್ಲಿ, ಇನ್ನು ಬಹಳ ಮಾತಾಡ್ಲಾರ್ದೆ ಒಂದು ನಾಲ್ಕೇ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲ ಹಾಡಿ ಆ ನಮ್ಮ ಅಪ್ಪಗ ಪಾಳ್ಯ ಕೊಡೋಣಂತ.
ಹಾಡಿ. ಹೌದ್.
ಆ ಲಕ್ಷ್ಮಿಗೆ ಹೆಂಗ ಶ್ರೇಷ್ಠ ಮಾಡ್ತಾನ, ಲಕ್ಷ್ಮಿ ಎಲ್ಲೆಲ್ಲಿ ಹೆಂಗ ಹೆಂಗ ಇರ್ತಾಳ ಅನ್ನುವಂಥದ್ದು ಮಾತು ಮುಂದಿನ ಸಂಧಿಗೆ ಹೇಳೋಣ ಅನ್ನುವಂಥ ಮಾತನ್ನು ಹೇಳಿ ಈಗ ಬಹಳ ಮಾತಾಡ್ಲಾರ್ದೆ ನಾಲ್ಕೇ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲ ಹಾಡಿ ಪಾಳ್ಯ ಕೊಡೋಣಂತ.
ಹಾ ಹಾ ಹೇಳಿ. ಹೌದು, ಅರಳಿಕಟ್ಟಿ ಪೂಜೆ ರೋಡ್ ರೊಕ್ಕ ಎಲ್ಲಿ ತಂದ ನೆರಕನು.
ಏ ಆ ಇರ್ಲಿ, ಯಾಕಂತ ಕೇಳಿದ್ರ ನಮ್ಮ ಆತ್ಮೀಯ ಆ ನಮ್ಮ ನಸರಿನ ತಂಗಿ ಮ್ಯಾಲ ಬಹಳ ಅಭಿಮಾನ ಇಟ್ಟುಕೊಂಡು ಆ ಈ ಕಡೆ ಎಲ್ಲೇ ಭಾಗದೊಳಗೆ ಇಲ್ಲಿ ಇರ್ಲಿಲ್ಲ ಅಂದ್ರೆ ಆ ಕಡೆ ಭಾಗದಾಗ ಇದ್ರು ಬರ್ತಾನೆ ಫೋನ್ ಹಚ್ಚಿ
ಹೌದ, ವೈದ್ಯ ಇಲ್ಲಾಗಿಟ್ರು ಬರಬೇಕಿಲ್ಲ ನಾವ.
ಅಂತ ನಮ್ಮ ಆ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಆ, ಪುಣ್ಯ ಪಾವನ ಕ್ಷೇತ್ರ ಆಗಿರ್ತಕ್ಕಂಥ ಅರಳಿಕಟ್ಟಿಯ ಲಕ್ಕಮದೇವಿಯ ಪೂಜಾರಿಗಳಾಗಿರ್ತಕ್ಕಂಥ ಆ, ನಮ್ಮ ಏಕನಾಥ್ ಪೂಜಾರಿ ಅವರು ಕೂಡ ತಂಗಿ ಮೇಳಕ್ಕೆ ಹೋಗ್ಬಿಟ್ಲತ್ತ ಇಪ್ಪತ್ತೊಂದು ರೂಪಾಯಿ ಕಲಾಕಾಣಿಕೆ ಕೊಟ್ಟಿರ್ತಾರ.
ಹೌದಾ ಹೌದಾ ಹೌದು ಹೌದು.
ಅವರಿಗಾದ್ರೂ ಕೂಡ ತಾಯಿ ಲಕ್ಷ್ಮೀದೇವಿ ಸಿರಿಸಂಪ.